Radhe Radhe friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತು ನಂದು ನ್ಯೂ ಡೆಕ್ಕಿಂದ ನಾನು ತೆಗಿತಾ ಇದ್ದೀನಿ. ಇದು ಬಂದು Akashic cards, so that Akashic reading ಇದು. ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಅಟ್ ಪ್ರೆಸೆಂಟ್ ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ ಅಂತ. And one more thing is, ಈ ಪರ್ಸನ್ ಜೊತೆ ನಿಮಗೆ ಇರುವಂಥ ಏನು ಕನೆಕ್ಷನ್ ಏನಿದೆ, ಇದು ಒಂದು ಫಾಸ್ಟ್ ಲೈಫ್ ಕನೆಕ್ಷನಾ ಅಥವಾ ಈಗ ಫ್ರೆಶ್ ಆಗಿ ಆಗಿರುವಂಥದ್ದು ಅಂತ ಹೇಳಿ ನೋಡೋಣ. ಓಕೆ, ಫಾಸ್ಟ್ ಲೈಫಿಂದ ನೀವು ಒಬ್ರನ್ನೊಬ್ಬರು soulmate connections, past life karmic from the past life ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೋಡೋಣ. ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವ್ರದ್ದು ನೇಮ್ನ 3 ಟೈಮ್ಸ್ ಹೇಳ್ಕೊಳ್ಳಿ. Thank you, thank you cards, thank you. Friends, ನೀವೇನು ಯೋಚನೆ ಮಾಡ್ತಾಯಿದ್ದೀರಾ? ನಿಮ್ಮ ಒಂದು ಕನೆಕ್ಷನ್ ಇಲ್ಲಿ ಒಂದು ಏನು ಎಜುಕೇಷನ್ ಮಾಡ್ತಾ ಇರುವಂಥವ್ರು ಇರ್ಬೋದು, ಮೀನ್ ಈಗಿನ ಸ್ಟಡಿ ಮಾಡ್ತಾ ಇರುವಂಥವ್ರು ಇರ್ಬೋದು, ವಿತಿನ್ 18 to around 30-35 ಇಯರ್ಸ್ವರೆಗೆ ಇರುವಂಥವರು ಬಂದು ರೀಡಿಂಗನ್ನು ನೋಡ್ತಾ ಇರುವಂಥವ್ರು ಇದ್ದಾರೆ. ಓಕೆ ಫ್ರೆಂಡ್ಸ್, ಇಲ್ಲಿ ಬಂದಿರುವಂತಹ ಒಂದು ಕಾರ್ಡಲ್ಲಿ ಏನು ಹೇಳ್ತಿದೆ, ಇದೊಂದು ಮೇಜರ್ ಆರ್ಕಾನ. ಆ್ಯಂಡ್ ನೀವು ಅನ್ಕೋತಿದ್ದೀರಾ ಇದೊಂದು ಫಾಸ್ಟ್ ಲೈಫ್ ಕನೆಕ್ಷನ್ನ ಅಂತೇಳಿ. ಇದೊಂದು ಹೌದು, ಫಾಸ್ಟ್ ಲೈಫಿಂದ ಬಂದಿರೋ ಅಂಥದ್ದೇ. ನಿಮಗೆ ಏಂಜಲ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಪಿತೃಗಳು ಸಹ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಎಜುಕೇಷನ್, ನೀವು ಯಾವ ಥರ ಇದ್ದೀರಾ ಅಂತ ಅಂದರೆ, ಎಜುಕೇಷನ್ ಮಾಡಬೇಕಾದ್ರೂ ಇನ್ the sense ಓದಬೇಕಾದ್ರೂ ಸಹಿತ, ನೀವು ಬೇರೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಸಹಿತ ಎಲ್ಲೋ ಒಂದು ಕಡೆ ಆ ಕಡೆನೇ ಹೋಗ್ತಾ ಇರುತ್ತೆ ಧ್ಯಾನ. ನಿಮಗೆ ಏನು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇರಲ್ಲ. ಸೊ ಆ ಅಟೆನ್ಷನ್ ಏನಿದೆ ಅದನ್ನು ಗ್ರ್ಯಾಬ್ ಆಗ್ತಾಯಿದೆ. ಓಕೆ, ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಈವನ್ ನಿಮಗೆ ಬೇಡ ನನಗಿದು ಅಂತ ಹೇಳಿ ಈವನ್ ನೀವು ಡಿಸೈಡ್ ಮಾಡಿದರೂ ಸಹಿತ ಎಲ್ಲೋ ಒಂದು ಕಡೆ ಬಿಡೋಕ್ಕಾಗ್ತಿಲ್ಲ. ನೀವು ಇಲ್ಲೇ ಇರೋ ಥರ, ಯಾವಾಗಲೂ ಅವ್ರದ್ದೇ ಯೋಚನೆ ಬರೋ ಥರ ನಿಮ್ಗೆ ಆಗ್ತಾಯಿದೆ.
So that you thought ಏನು ಕನೆಕ್ಷನ್ ಇರ್ಬೋದು ಅಂತ ಹೇಳಿ ಏಂಜಲ್ಸ್ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪಿತೃದೇವತೆಗಳು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ಇದು ಒಂದು ಫಾಸ್ಟಿಂದ ಬಂದಿರುವಂಥದ್ದೇ ಆಗಿದೆ. ಓಕೆ, ಈ ಒಂದು ಕನೆಕ್ಷನ್ ಏನಿದೆ ಇದು ಫಾಸ್ಟಿಂದ ಬಂದಿರುವಂಥದ್ದು. ಅಫ್ಕೋರ್ಸ್ ಇದು ಕಾರ್ಮಿಕ್ ಆಗಿರ್ಬೋದು ಅಥವಾ soul ಆಗಿರ್ಬೋದು, ಒಟ್ಟು ಫಾಸ್ಟ್. ಓಕೆ, ಬಟ್ ಇಲ್ಲಿ ಸದ್ಯಕ್ಕೆ ಸೋಲ್ಮೇಟ್ ಕನೆಕ್ಷನ್ ಅಂತ ಕಾಣಿಸ್ತಾ ಇಲ್ಲ, ಕಾರ್ಮಿಕ್ ಕನೆಕ್ಷನ್ ಇರ್ಬೋದು, ಫಾಸ್ಟ್ ಲೈಫಿಂದನೂ ಬಂದಿದೆ. ಒಂದು ಕೆಲವೊಬ್ಬರಿಗೆ ಇದು ಸೋಲ್ಮೇಟ್ ಆಗಿರುತ್ತೆ, ಮತ್ತು ಕೆಲವರಿಗೆ karmic, but fast life. Okay, and then ನೀವು ಯಾವುದೋ ಒಂದು ಯೋಚನೆ ಮಾಡಿ ಆ್ಯಕ್ಷನ್ ತೊಗೊಳ್ಳ ಬೇಡವಾ, ಆ್ಯಕ್ಷನ್ ತೊಗೊಳ್ಳ ಬೇಡವಾ, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ ಅನ್ಕೋತಾ ಇದ್ದೀರಾ. ಎಲ್ಲೋ ಒಂದು ಕಡೆ ಟೈಮು ಮೀರೋಗ್ತಾ ಇದೆ. ನಿಮಗೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ, take action, you don't have any time. Okay, ಯಾಕೆಂದರೆ ನಿಮ್ಮ ಕೈ ಮೀರಿ ಹೋಗುತ್ತೆ ಸಿಚುವೇಶನು. ಸೊ ಆ್ಯಕ್ಷನ್ ನೀವು ತೊಗೊಳ್ಳೋದು ತುಂಬ ಒಳ್ಳೆಯದು ಅಂತೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನೀವೇನೋ ಒಂದು ಕೆಲಸ ಮಾಡೋದಕ್ಕೋಸ್ಕರ, ಏನೋ ಒಂದು ಮಾಡೋದಕ್ಕೋಸ್ಕರ ನಿಮ್ಮನ್ನು ನೀವು ರೆಡಿ ಆ್ಯಕ್ಚುಲಿ ಕಂಪ್ಲೀಟ್ ರೆಡಿ ಇದ್ದೀರಾ, but still you are doubting yourself. ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ, ಮಾಡ್ಲಾ ಬೇಡವಾ, ಮಾಡ್ಲಾ ಬೇಡವಾ ಅಂತ ಹೇಳಿ ಏನೋ ಒಂದು ಕಡೆ ಯೋಚನೆ ಮಾಡ್ತಾ ಇದ್ದೀರಲ್ಲ. ಸೊ that ಈ ಯೂನಿವರ್ಸ್ ಹೇಳ್ತಾ ಇದ್ದಾರೆ, no, this is the right time, just go ಅಷ್ಟೇ. ಯೂನಿವರ್ಸ್ ಹೇಳ್ತಿರೋದು just go, don't wait. And then ಇನ್ನೊಂದು ಏನಂತ ಅಂದರೆ, ಅಕಸ್ಮಾತ್ ನೀವು ಇದನ್ನು ತೊಗೊಳ್ಲಿಲ್ಲ ಅಂತ ಅಂದರೆ ಎಲ್ಲೋ ಒಂದು ಕಡೆ ತುಂಬ ಟೂ ಆಫ್ ಫೋರ್ಸಸ್ ಅಂದರೆ ಸಿಚುಯೇಷನ್ ತುಂಬ ಬೇರೆ ಥರ ಒಂದು ಟರ್ನನ್ನು ತೊಗೊಳ್ಳೋವಂಥದ್ದಿರುತ್ತೆ. ಕೆಲವೊಂದು ಕಡೆ ಕೆಲವೊಬ್ಬರು ಮೆಸೇಜನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥವ್ರು ಇರ್ಬೋದು, ಮೆಸೇಜ್ ಬರುತ್ತಾ ಏನು ಅಂತೇಳಿ. ಸೊ ಅದು ಬರತ್ತಾ, ಅಫ್ಕೋರ್ಸ್ ಬರೋವಂಥ ಮೂಮೆಂಟ್ ಇದೆ, ಬರತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದ್ದಂತಹ ಒಂದು ರಿಲೇಷನ್ಶಿಪ್ ಇದು. ತುಂಬ ಚೆನ್ನಾಗಿತ್ತು, ತುಂಬ ಆಳವಾಗಿ ಬೇರೂರಿತ್ತು. ಯಾವುದೇ ಒಂದು ಎಂಥದೇ ಸಿಚುವೇಶನ್ ಬಂದರೂ ಸಹಿತ ಹಾಳಾಗದೇ ಇರೋವಂಥದ್ದು, ಯಾರೇ ಏನೇ ಮಾಡಿದ್ರೂ ಸಹಿತ ಹಾಳಾಗದೇ ಇರುವಂಥದ್ದು, ಅಷ್ಟು ನಂಬಿಕೆ ಇದ್ದಂಥ ಒಂದು ಕನೆಕ್ಷನ್ ಇದು. ಯಾವುದೇ ಒಂದು ಏನು ಹೇಳ್ತೀವಿ, ಸಿಡಿಲು ಬಡಿದ್ರು, ಮಳೆ ಬಂದರು, ಏನೇ ಬಂದ್ರೂ ಒಂದು ಮರ ಇದ್ದರೆ ಏನು ತುಂಬ ಆಳವಾಗಿ ಬೇರೂರಿರುತ್ತೆ, ಬೀಳಲ್ಲ. ಓಕೆ, ಆ ಥರ ಒಂದು ನಂಬಿಕೆಯಿಂದ ಇರುವಂತಹ ಒಂದು ಸಂಬಂಧ. ಓಕೆ, ಇದಾಗಿತ್ತು.
ಇಲ್ಲಿ ಒಂದು ಕನೆಕ್ಷನ್ ಬ್ರೇಕ್ ಆಗಿದೆ. ಬ್ರೇಕ್ ಆಗಿದೆ ಇನ್ the sense ಇಲ್ಲಿ ಫ್ಯಾಮಿಲಿ ಕೂಡ ಇನ್ಕ್ಲೂಡ್ ಆಗಿರುವಂಥದ್ದು ಇರ್ಬೋದು, ಆಯಿತಾ? ಒಬ್ರಿಗೊಬ್ರು ಕಿತ್ತಾಡ್ಕೊಂಡಿದ್ದೀರಾ, ಎಲ್ಲೋ ನನಗೆ ಬೇಕಾಗಿಲ್ಲ ನನಗೆ ಬೇಕಾಗಿಲ್ಲ ಅಂಥೇಳಿ ಕಿತ್ತಾಡಿ ಒಂದು ಸಿಚುವೇಶನನ್ನು ತಗೊಂಡಿರುವಂಥದ್ದಿದೆ. ಇದರಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇನ್ಕ್ಲೂಡ್ ಆಗಿರ್ಬೋದು, ಫ್ರೆಂಡ್ಸ್ ಇನ್ಕ್ಲೂಡ್ ಆಗಿರ್ಬೋದು. ಓಕೆ, ಆ್ಯಂಡ್ ಇದರಲ್ಲಿ ಹೋಪ್ಸ್ ಇದೆಯಾ ಅಂದರೆ, ಸರಿಯಾಗುವಂಥ ಚಾನ್ಸಸ್ ಇದೆಯಾ ಅಂದರೆ, ಎಲ್ಲ ಒಬ್ಬರು ಮಾತ್ರ ನನಗೆ ಬೇಕು ಅಂತ ಹೋರಾಡುವಂಥ ಪರಿಸ್ಥಿತಿಲಿದ್ದಾರೆ, ಇನ್ನೊಬ್ಬರು ನಂಗೆ ಸುಸ್ತಾಗಿದೆಯಪ್ಪ, ನಂಗೆ ಸಾಕಾಗೋಗಿದೆ, ನನ್ನ ಕೈಲಿ ಆಗೋದೇ ಇಲ್ಲ ಅಂತೇಳಿ ಬಿಟ್ಬಿಟ್ಟಿದ್ದೀರ. ಓಕೆ, ಆ ಥರ ಒಂದು ಸಿಚುವೇಶನನ್ನು ಇಲ್ಲಿ ತೋರಿಸ್ತಾ ಇದೆ. ಓಕೆ, ಆ್ಯಂಡ್ ತುಂಬ ಏನು ಹೇಳ್ತೀವಿ, ನೋವಿದೆ ಇಲ್ಲಿ. ಆಫ್ಟರ್ ಬ್ಯಾಟಲ್ ಏನಿರುತ್ತೆ, ಒಂದು ಸಮಾಧಾನ ಇರಲ್ಲ. ಅಫ್ಕೋರ್ಸ್ ನೀವು ತುಂಬ ಕಿತ್ತಾಡಿದ್ದೀರಾ, ಏನೋ ಬಾಯಿಗೆ ಬಂದಂಗೆಲ್ಲ ಒಬ್ರಿಗೊಬ್ರು ಮಾತಾಡಿದ್ದೀರಾ, ಅವ್ರ ಬಗ್ಗೆ ನೀವು, ನಿಮ್ಮ ಬಗ್ಗೆ ಅವರು, ಏನೇನೋ ನಡೆದೋಗಿದೆ. ಓಕೆ, ಆ್ಯಂಡ್ ಈಗ ಅಟ್ ಪ್ರೆಸೆಂಟ್ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆ ನೋವಲ್ಲಿರೋವಂಥವ್ರು ಕೂಡ ಇಲ್ಲಿ ಇರಬಹುದು. ತುಂಬ painful situation. Okay, and the queen of keys ಅಂತ ಇನ್ the sense ಏನಂದರೆ ಇಲ್ಲಿ ಏನೋ ಬರುತ್ತೆ. ಓಕೆ, ಒಂದು ತುಂಬ ಹ್ಯಾಪಿ ಮೂಮೆಂಟ್ಗೆ ಯಾರೋ ಬರ್ತಾರೆ, ವೆಯ್ಟ್ ಮಾಡುವಂಥದ್ದು, ಮ್ಯಾನಿಫೆಸ್ಟ್ ಮಾಡುವಂಥದ್ದು, ಅವ್ರಾಗ ಅವರೇ ಬರ್ತಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಖುಷಿಯಾಗಿ ದಾರಿ ಕಾಯ್ತಾ ಇರೋವಂಥದ್ದು. ಎಲ್ಲಾದರೂ ಹೋಗಿದ್ರೆ, ಎಲ್ಲಾದರೂ ಬಂದರೆ, ಅಥವಾ ಯಾವುದೇ ಒಂದು ಇನ್ಸಿಡೆಂಟ್ ನಡೆದಾದ್ಮೇಲೆ ಓ ಅವರೇ ಬರ್ತಾರಪ್ಪ ಅಂತ ಹೇಳಿ ವೆಯ್ಟ್ ಮಾಡ್ತೀವಲ್ಲ ಖುಷಿಯಿಂದ, ಎಲ್ಲೋ ಒಂದು ಕಡೆ ಒಂದು ಬರ್ತಾರೆ ಅನ್ನೋ ಒಂದು ಖುಷಿಯಿಂದ ಕಾಯ್ತಾ ಇರೋವಂಥದ್ದಿದೆ ಇಲ್ಲಿ. ಆ ಎನರ್ಜಿ ಕೂಡ ಇದೆ, ಬರುತ್ತೆ. ಓಕೆ, ನಮ್ಮದು ಅಂದಮೇಲೆ ಎಲ್ಲೋಗುತ್ತಪ್ಪ, ನಮ್ಮದಲ್ವ ವಾಪಸ್ ಬರುತ್ತೆ ಅಂತ ಕಾಯ್ತಾ ಇರೋವಂಥದ್ದಿದೆ. ಬರ್ತಾ ಬಿಡುತ್ತಾ? ಹಾಂ, ಎಸ್. ಓಕೆ, ಸೊ ತುಂಬ ಖುಷಿಯಾಗಿ ಆಗತ್ತೆ ಅಂತ ವೆಯ್ಟ್ ಮಾಡ್ತಾ ಇರೋವಂಥ ಸಿಚುವೇಶನ್ ಇದೆ. ವೆಯ್ಟ್ ಮಾಡ್ತಾ ಇದ್ದಾರೆ, ಆಗುತ್ತೆ, ಸರಿ ಹೋಗುತ್ತೆ ಅಂತ. ಓಕೆ, ಆ್ಯಂಡ್ ಮತ್ತು ಮೇಜರ್ ಆರ್ಕಾನ ಇದೆ. ಮೇಜರ್ ಆರ್ಕಾನ ಇಂದ ಆರ್ಕೇಂಜಲ್ ರೆಫೆಲ್ ಈ ಒಂದು ರಿಲೇಷನ್ಶಿಪ್ನ ಹೀಲ್ ಮಾಡ್ತಾ ಇದ್ದಾರೆ. ಓಕೆ, ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಏಂಜಲ್ಸ್ ಎನರ್ಜಿ ಇಲ್ಲಿ ತುಂಬ ಪ್ರೆಸೆಂಟ್ ಆಗಿದೆ. ಓಕೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಆ್ಯಕ್ಚುಲಿ ಒಂದು ಬ್ರೇಕ್ ಥ್ರೂ ಆಗಿರುವಂಥದ್ದಿದೆ. I mean ತುಂಬ ಏನು ಹೇಳ್ತೀವಿ, ನೋವಾಗುವಂಥ ಪರಿಸ್ಥಿತಿ, ಏನೋ ಒಂದು ಸಿಡಿಲು ಬಡ್ದಿರುವಂಥ ಪರಿಸ್ಥಿತಿ. ಇನ್ the sense ಯಾವ ಥರ ಬೇರೆ ಬೇರೆ ಆಗ್ಬಿಟ್ಟಿದ್ದೀರಾ, ಜೊತೆಲಂತೂ ಇಲ್ಲ. ಓಕೆ, ಜೊತೆಲಿಲ್ಲ, ಬಟ್ ಜೊತೆಲಿಲ್ಲ, ಬಟ್ ಸ್ಟಿಲ್ ಏನಂತ ಅಂದರೆ ಮರ್ತಿರೋಕ್ಕಾಗ್ತಿಲ್ಲ, ಬಿಟ್ಕೊಡೋಕ್ಕಾಗ್ತಿಲ್ಲ, ಮರೆಯೋಕ್ಕಾಗ್ತಿಲ್ಲ, ಆ ಥರ ಒಂದು ಇದು. ಓಕೆ, ಬಿಟ್ಟು ರಿಫ್ಲೆಕ್ಷನ್ ಇದೆ. ಅಂದರೆ ಇಷ್ಟು ದಿನ ನೀವು ಏನು ಮಾತಾಡಿದ್ರಿ, ಹೇಗಿದ್ರಿ, ಏನು ನಡ್ಕೊಂಡ್ರಿ, ಆ್ಯಂಡ್ ಓವರ್ ಆಲ್ ಟೈಮ್ ನೀವು ಯಾವ ಥರ ಸ್ಪೆಂಡ್ ಮಾಡ್ತಾಯಿದ್ರಿ, ಈ ಎಲ್ಲ ಒಂದು ವಿಷಯಗಳೇನಿದೆಯಲ್ಲ, ನೀವು ನಿಮ್ಮನ್ನೇ ನೀವು ಅನಲೈಸ್ ಮಾಡ್ಕೋತಾ ಇರುವಂಥದ್ದು ಇರ್ಬೋದು ಆ ಥರ. ಆ್ಯಂಡ್ ಇಲ್ಲಿ ಇದು ಅದನ್ನೇ ಹೇಳ್ತಾ ಇದೆ ನೋಡಿ. ಓಕೆ, ಮರೆಯೋಕ್ಕಾಗ್ತಿಲ್ಲ. ಎಷ್ಟು ನೀವು ಮರಿಬೇಕು ಅಂತ ಅಂದ್ರೂ ಆ ಒಂದು ನೆನಪು ಬಂದು ನಿಮ್ಮಲ್ಲಿ ಕುತ್ಕೋತಾ ಇದೆ. ಓಕೆ, ಬಂದ್ಬಿಡುತ್ತೆ ನಿಮಗೆ ಆಟೋಮೆಟಿಕಲಿ ಆ ಒಂದು ಇದು ಬಂದ್ಬಿಡ್ತಾ ಇದೆ ನಿಮಗೆ. ನಿಮ್ಗೆ ಬಿಡೋಕ್ಕಾಗ್ತಾಯಿಲ್ಲ, ನೀವು ಮರ್ತಿರೋಕ್ಕಾಗ್ತಾಯಿಲ್ಲ. ಆ್ಯಕ್ಷನ್ ತೊಗೋಬೇಕು ಅಂತ ಅನಿಸುತ್ತೆ, but still you are not. Okay, ಮಾಡಲಾ ಬೇಡವಾ, ಮಾಡಲಾ ಬೇಡವಾ, ಎಲ್ಲೋ ಒಂದು ಕಡೆ ಫೋನ್ ತೊಗೊಳ್ಳೋ ಅಂಥದ್ದಿರ್ಬೋದು, ಮೆಸೇಜ್ ಮಾಡೋ ಅಂಥದ್ದಿರ್ಬೋದು, ಅಥವಾ ಕಾಲ್ಗೆ ನಂಬರ್ ಡಯಲ್ ಮಾಡೋ ಅಂಥದ್ದಿರ್ಬೋದು, ಬಟ್ ಅಟ್ ಲಾಸ್ಟ್ ಬಿಟ್ಟಾಕುವಂಥದ್ದು, ಆ ಥರ ಒಂದು ಸಿಚುವೇಶನ್ ಮಾಡೋ ಅಂಥದ್ದಿರ್ಬೋದು. ಈ ಆರ್ಕೇಂಜಲ್ ಬಂದು ನಿಮಗೆ ಹೀಲಿಂಗ್ ಎನರ್ಜಿನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಓಕೆ, ಆ್ಯಂಡ್ then ಕಾಯ್ತಾ ಇದ್ದಾರೆ, ಮೆಸೇಜ್ ಬರತ್ತಾ, ಕಾಲ್ ಬರುತ್ತಾ, ಅಥವಾ ಅವರೇ ಬರ್ತಾರಾ, somehow is waiting. Okay, views of the ego. And ನಾನು ಹೇಳಿದೆ, ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಈಗೋಯಿಂದ ಈ ಒಂದು ರಿಲೇಷನ್ಶಿಪ್ ಹಾಳಾಗುವಂಥ ಚಾನ್ಸಸ್ ಇದೆ. ಆ್ಯಕ್ಚುಲಿ ಇರೋದೇ ಬೇರೆ, ಆದರೆ ತೋರಿಸ್ಕೊಳ್ಳೋದೇ ಬೇರೆ, ನೋಡ್ತಾ ಇರೋದೇ ಬೇರೆ. ಏನೋ ಇದೆ ಅಂತ ನೀವು ಅಂದ್ಕೊಂಡಿದ್ದೀರಾ, ಆ್ಯಕ್ಚುಲಿ ಅಲ್ಲಿ ಏನೂ ಇಲ್ಲ, ಇರೋದು ಒಂದೇ, ಆದರೆ ತೋರಿಸ್ತಿರೋದು ಮೂರು ಮತ್ತೊಂದು. ಓಕೆ, ಆ್ಯಕ್ಚುಲಿ ಏನಿದೆ ನಿಮ್ಮನ್ನು ನೀವು ಮಿರರಲ್ಲಿ ನೋಡ್ಕೊಳ್ಳಿ. ನೀವು ಮಾಡಿರೋದು ಎಷ್ಟು ಸರಿ, ನೀವು ಮಾಡಿರೋ ತಪ್ಪು, ಅವ್ರು ಮಾಡಿರೋ ತಪ್ಪು, ಎರಡನ್ನೂ ಇಟ್ಕೊಂಡು ನೋಡಿ, ಆಯಿತಾ? ಯಾರೋ ಒಬ್ಬರು ಮಾಡಿದ್ದನ್ನೇ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು. ಈಗ ಅವರು ಹಾಗಂದರು ಹೀಗಂದರು ಅಂತ ಯೋಚನೆ ಮಾಡೋದ್ರ ಬದಲು ನಾನು ಏನು ಮಾಡಿದೆ ಅಂತ ಯೋಚನೆ ಮಾಡಬೇಕು, ರೈಟ್? ಅದೂ ಕೂಡ ಇಂಪಾರ್ಟೆಂಟ್. ಇಲ್ಲಾಂದರೆ ಟ್ರೈನ್ ಟ್ರ್ಯಾಕಲ್ಲಿದೆ, ಹತ್ತುತ್ತೀರಾ ಹತ್ತಿ, ಹತ್ತಲ್ವಾ ಹೊರಟೋಗತ್ತೆ. ಓಕೆ, ಯಾಕೆಂದರೆ ಈ ಟೈಮ್ ಮತ್ತೆ ಮತ್ತೆ ಬರಲ್ಲ, ಕಳೆದೋಗುತ್ತೆ ಟೈಮ್. ಈಗ ಆಲ್ರೆಡಿ ಇದರಲ್ಲೂ ಬಂದಿದೆ, ರೈಟ್? ಸಿ, ಇಲ್ಲಿ ಹೇಳ್ತಾ ಇದ್ದಾರೆ ಟೈಮ್ ಇಲ್ಲ, ಟೈಮ್ ಮುಗ್ದೋಗ್ತಾ ಇದೆ, ಬಿ ಕಾನ್ಷಿಯಸ್, ಬೇಗ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಏನಾಗ್ತಾಯಿದೆ, ಅದು ಈಗ ಬಂದು ನೀವು ಏನು ರೆಡಿ ಇಲ್ಲ ಮಾಡೋದಕ್ಕೆ, ಬಟ್ ಇಲ್ಲಿ ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಇಲ್ಲೇನಾಗ್ತಾಯಿದೆ, ಟ್ರೈನ್ ಆಲ್ರೆಡಿ ಬಂದು ನಿಂತಿದೆ. If you are in, you are in, otherwise ಅದು ಮುಂದೆ ಹೋಗ್ತಾ ಇರುತ್ತೆ, ನಿಂತ್ಕೊಳ್ಳಲ್ಲ. ಟೈಮ್ ಯಾರಿಗೋಸ್ಕರನೂ ಕಾಯಲ್ಲ, ಟ್ರೈನ್ ಕೂಡ ಯಾರಿಗೋಸ್ಕರನೂ ಕಾಯಲ್ಲ. ನೀವು ಅಲ್ಲಿ ಟಿಕೆಟ್ ತೊಗೊಂಡ್ಬಿಟ್ಟು ಮಾತ್ರಕ್ಕೆ ಟ್ರೈನ್ ನಿಮಗೋಸ್ಕರ ಕಾಯ್ತಾ ಕೂತ್ಕೊಳ್ಳಲ್ಲ. ಓಕೆ, ಅದೇ ಥರ ಟೈಮ್ ಯಾರಿಗೋಸ್ಕರನೂ ಕಾಯಲ್ಲ.
Take action ಅಂತ ಹೇಳ್ತಾ ಇದೆ. ಓಕೆ ಫ್ರೆಂಡ್ಸ್, ಇದು ಬಂದು ನನ್ನ ಆಕಾಶಿಕಲ್ಲಿ ಮೊದಲನೇ ರೀಡಿಂಗ್ ಆಗಿದೆ. ಸೊ ಇದನ್ನು ಕಂಟಿನ್ಯೂ ಮಾಡಬೇಕು ಅಂತ ನೀವು ಇಷ್ಟಪಡ್ತೀರಾ ಅನ್ನೋದಾದರೆ ಪ್ಲೀಸ್ ಕಮೆಂಟ್ ಮಾಡಿ. ಓಕೆ, ಇದು ನಿಮ್ಮ ಜೊತೆಗೆ ಎಷ್ಟು ರೆಸೊನೇಟ್ ಆಗಿದೆ ಅದನ್ನು ನನಗೆ ಮೆನ್ಷನ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೇನಾದರೂ ರೀಡಿಂಗ್ಸ್ ಬೇಕಾದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ. ರೀಡಿಂಗ್ಸ್ಗೋಸ್ಕರ ಪೇಯ್ಡ್ ಆಗಿರುತ್ತೆ. ಆ್ಯಂಡ್ ಯಾವುದೇ ರೆಮಿಡಿ ಬೇಕಾದ್ರೂ ಸಹಿತ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಮೆಸೇಜ್ ಅಥವಾ ಕಾಲ್ ಮಾಡಿದ್ರೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ. Afterwards I will book your appointment. Okay, ಅಪಾಯಿಂಟ್ಮೆಂಟ್ನ book ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you, thank you so much and please be fast. Okay, thank you. Radhe Radhe.